ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ತುಂಬ ಜನ ಏನು ಕೇಳ್ತಿದ್ರಿ ಅಂದ್ರೆ, ಬ್ಲೌಸಿನ ರೇಟ್ ಹೇಳ್ರಿ ರೇಟ್ ಹೇಳ್ರಿ, ನಾವು ಎಷ್ಟು ಹಳ್ಳಿ ಒಳಗೆ ಇರ್ತೀವಿ, ಅಲ್ಲಿ ಇರ್ತೀವಿ, ನಮ್ಗೆ ಇಷ್ಟು ರೇಟ್ ಕೊಡ್ತಾರೆ, ಆಮೇಲೆ ನೀವು ಯಾವ ರೀತಿ ಕಸ್ಟಮರ್ನ ಹ್ಯಾಂಡಲ್ ಮಾಡ್ತೀರಿ, ಆಮೇಲೆ ರೇಟ್ ಯಾವ ರೀತಿ, ನೀವು ಎಷ್ಟು ರೇಟ್ ತೊಗೋತೀರಿ, ನಾವು ಎಷ್ಟು ತೊಗೋಬೇಕು, ಈ ರೀತಿ ಹೊಲ್ಯಾಕತ್ತೀವಿ, ನಾವು ಬಿಗಿನರ್ಸ್ ಅದೀವಿ, ನಾವು ಎಷ್ಟು ತೊಗೋಬೇಕು, ನಾವು ತುಂಬ ವರ್ಷ ಆಯ್ತು ಹೊಲ್ಯಾಕತ್ತು, ನಾವು ಎಷ್ಟು ತೊಗೋಬೇಕು, ನಮ್ಮ ಏರಿಯಾದಾಗ ಇಷ್ಟು ಅದ, ನಾವು ಎಷ್ಟು ತೊಗೋಬೇಕು, ಪ್ರತಿಯೊಂದು ಕ್ವಶನ್ಸ್ ಕೇಳ್ತಾ ಇರ್ತೀರಿ. ಅದಕ್ಕೆ ಎಲ್ಲ ಕ್ವಶನ್ಸ್ಗಳಿಗೂ ನಾನು ಇವತ್ತು ಆನ್ಸರ್ ಮಾಡಬೇಕು ಅಂಥೇಳಿ ಈ ವಿಡಿಯೋ ಮಾಡಾಕತ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ, ತುಂಬ ಹೆಲ್ಪ್ಫುಲ್ ಅದ. ಯಾವ ಬ್ಲೌಸಿಗೆ ಎಷ್ಟು ರೇಟ್ ತೊಗೋಬೇಕು, ನಿಮ್ಮ ಕಡೆ ಎಷ್ಟು ಅದ, ನಮ್ಮ ಕಡೆ ಎಷ್ಟು ಅದ, ಪ್ರತಿಯೊಂದು ನಾನು ನೀಟಾಗಿ ಈ ವಿಡಿಯೋದಾಗ ಹೇಳ್ಕೊಡ್ತೀನಿ. ಮತ್ತು ಇನ್ನೊಂದು ಏನಂತಂದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋ ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಆದಷ್ಟು ಬೇಗನೆ ಫಸ್ಟಿಗೆ ನೀವು ವಿಡಿಯೋಸನ್ನು ನೋಡ್ಬೋದು, ನಿಮ್ಗೆ ತಲುಪ್ತದೆ, ಯಾವ ವಿಡಿಯೋ ಕೂಡ ಮಿಸ್ ಆಗಂಗಿಲ್ಲ. ಅದಕ್ಕೆ ಅದಕ್ಕೋಸ್ಕರ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಇನ್ನು ಬ್ಲೌಸಿನ ರೇಟನ್ನು ಎಲ್ಲ ನಾನು ನೀಟಾಗಿ ವಿಡಿಯೋದಾಗ ಹೇಳ್ಕೊಡ್ತೀನಿ. ಫಸ್ಟಿಗೆ ಏನದಂತಂದರೆ, ತುಂಬ ಜನ ಕೇಳುವಂಥ ಪ್ರಶ್ನೆ ಏನು ಅಂತಂದರೆ, ನಾವು ಬಿಗಿನರ್ಸ್ ಅದೀವ್ರಿ ಮೇಡಮ್, ಈಗ ತಾನೇ ನಾವು ಹೊಲಿಗೆನ ಸ್ಟಾರ್ಟ್ ಮಾಡಿದ್ದೀವಿ, ಕಲಿತು ಹೊಲಿಗೆ ಹೊಲ್ಯಾಕ ಸ್ಟಾರ್ಟ್ ಮಾಡೀವಿ, ನಾವು ಅಮೌಂಟನ್ನು ಎಷ್ಟು ತೊಗೋಬೇಕು ಒಂದು ಬ್ಲೌಸಿಗೆ ಅಂತ ತುಂಬ ಜನ ಕೇಳ್ತಾ ಇರ್ತೀರಿ. ಅದಕ್ಕೆ ನಾನು ಏನು ಹೇಳೋದಂತಂದ್ರೆ, ನೀ ಈಗ ನೀವು ಸ್ಟಿಚಿಂಗ ಸ್ಟಾರ್ಟ್ ಮಾಡಿ ತುಂಬ ದಿವಸ ಅಂತೂ ಆಗಿರಂಗಿಲ್ಲ, ಈಗ ತಾನೇ ನೀವು ಕಲಿತು ಸ್ಟಿಚಿಂಗ್ ಸ್ಟಾರ್ಟ್ ಮಾಡಿರ್ತೀರಿ. ಅಂಥವ್ರಿಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಫಸ್ಟ್ ಫಸ್ಟಿಗೆ ನೀವು ರೊಕ್ಕದ ಮುಖ ನೋಡೋಕೆ ಹೋಗ್ಬೇಡ್ರಿ. ಫಸ್ಟಿಗೆ ನೀವು ಕಸ್ಟಮರ್ ಕುಂಡ್ರಿಸ್ಕೊಳ್ಳೋದು ಅಷ್ಟು ನಿಮ್ಮ ತಲೆಯಾಗಿರಬೇಕು. ಆಮೇಲೆ ನಿಮ್ಮ ಕಸ್ಟಮರ್ ಕುಂದ್ರಿಸ್ಕೊಳ್ಳೋದು ಹೆಂಗಂತಂದ್ರೆ, ರೇಟನ್ನು ನೀವು ಆದಷ್ಟು ಕಡಿಮೆ ತೊಗೋಬೇಕು. ಫಸ್ಟಿಗೆ ನಾವು ಫಸ್ಟಿಗೆ ನಾವು ಈಗ ತಾನೇ ಕಲಿತು ಒಮ್ಮೆಲ್ಗೆ ಹೈ ರೇಟ್ ತೊಗೊಳಕ್ಕಾಗಂಗಿಲ್ಲ. ಮತ್ತು ನಾವು ಈಗ ತಾನೇ ಕಲಿತು ನಮ್ಮ ಏರಿಯಾದಾಗ ಎಷ್ಟು ಅದ ಅಷ್ಟು ರೇಟನ್ನು ತೊಗೊಳಕ್ಕಾಗಂಗಿಲ್ಲ. ಅವ್ರು ಎಷ್ಟೇ ತೊಗೊಳ್ಳಿ ಇವತ್ತು ನಮ್ಮ ಏರಿಯಾದಾಗ ರೇಟ, ಯಾಕೆ ಯಾಕಂತಂದ್ರೆ ಅವರು ಭಾಳ ದಿವಸದಿಂದ ಹೊಲಿತಾ ಇರ್ತಾರೆ, ಅವ್ರ ಕಡೆ ಕಸ್ಟಮರ್ ಜಾಸ್ತಿ ಇರ್ತಾವೆ. ನಾವು ಈಗ ತಾನೇ ಕಲ್ತಿರ್ತೀವಿ, ನಮ್ಮ ಹತ್ರ ಕಸ್ಟಮರ ಬರುವುದು ತುಂಬ ಕಷ್ಟ. ಫಸ್ಟಿಗೆ ಕಲ್ತವ್ರಿಗೆ ತುಂಬ ಜನ ಏನು ಹೇಳ್ತಿರ್ತಾರೆ ಅಂದ್ರೆ, ಆಕಿ ಈಗ ಕಲ್ತಾಳ, ಈಗ ಹೊಲ್ಗೆ ಕಲ್ತಾಳ, ಹೆಂಗೆ ಹೊಲಿತಾಳ, ಹೆಂಗೋ ಡೌಟ, ಸುಮ್ಮನೆ ಅರ್ಬಿ ಯಾಕೆ ಕೆಡಿಸ್ಕೊಳ್ಳೋದು ಅಂಥೇಳಿ ಹಿಂದೆ ಮುಂದೆ ಮಾಡ್ತಿರ್ತಾರೆ. ಅವ್ರಿಗೆ ಈಗ ತಾನೇ ಕಲ್ತವ್ರಿಗೆ ಬಟ್ಟೆ ಕೊಡಾಕ ಹಿಂದೆ ಮುಂದೆ ಮಾಡ್ತಿರ್ತಾರೆ. ಅದಕ್ಕೆ ಅನ್ ಅವ್ರಿಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಆ ಥರ ಇದು ಸಿಚುವೇಶನ್ ಇದ್ದವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಅಷ್ಟೇ ರೇಟ ಇಷ್ಟೇ ರೇಟ್ ಅಂತೇಳಿ ಫಸ್ಟಿಗೆ ನೀವು ಹೇಳಕ್ಕೆ ಹೋಗ್ಬೇಡ್ರಿ. ಫಸ್ಟ್ ನಿಮಗೆ ಏನು ಇಂಪಾರ್ಟೆಂಟ್ ಅಂದ್ರೆ ಕಸ್ಟಮರ್ನ ಕೂಡಿಸ್ಕೊಳ್ಳೋದು ಫಸ್ಟಿಗೆ ಇಂಪಾರ್ಟೆಂಟ್. ನಿಮಗೆ ಅವ್ರಿಗೆ ಹೇಳಬೇಕು ನೀವು, ಇಲ್ಲ ಇಲ್ಲ ನಾನು ನೀಟಾಗಿ ಕಲ್ತೀನಿ, ನಾನು ಹೊಲಿಗೆ ಎಲ್ಲ ಕಂಪ್ಲೀಟಾಗಿ ಕೋರ್ಸ್ ಮುಗ್ಸೀನಿ, ನಾನು ನೀಟಾಗಿ ಹೊಲಿತೀನಿ, ಫಸ್ಟಿಗೆ ಒಂದು ಬ್ಲೌಸ್ ಕೊಟ್ಟು ನೋಡಿರಿ, ಆಮೇಲೆ ನಾನು ಅದನ್ನು ಹೊಲ್ದು ಕೊಟ್ಟಿಂದ ನೆಕ್ಸ್ಟ್ ಬೇಕಾದ್ರೆ ನೀವು ಬ್ಲೌಸ್ ಕೊಡಾಕತ್ರಿ, ರೇಟ್ ಎಷ್ಟಾದರೂ ಕೊಡಾಕತ್ರಿ ಪರವಾಗಿಲ್ಲ ಅಂಥೇಳಿ ಫಸ್ಟಿಗೆ ನೀವು ಬ್ಲೌಸನ್ನು ಇಸ್ಕೊಂಡು ಆ ಬ್ಲೌಸು ಅವ್ರು ಯಾವ ರೀತಿ ಅಳತೆ ಹೇಳಿರ್ತಾರೆ, ಅಳತೆ ಕೊಟ್ಟಿರ್ತಾರೆ, ಅದ್ರೊಳಗೆ ಏನು ಅಲ್ಟ್ರೇಷನ್ ಇರ್ತಾವೆ ಸರಿಯಾಗಿ ನೋಡಿಕೊಂಡು ನೋಟ್ ಮಾಡಿಕೊಂಡು ಅದ್ರ ಪ್ರಕಾರ ನೀವು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಆ ಬ್ಲೌಸ್ ಅವ್ರಿಗೆ ಕೊಡಬೇಕಾಗ್ತದೆ. ಆದಷ್ಟು ಬೇಗನೆ ಕೊಡಬೇಕಾಗ್ತದೆ. ಅದನ್ನು ಭಾಳ ದಿವಸ ಇಟ್ಕೊಂಡು ಕುಂದ್ರಬಾರ್ದು. ಫಸ್ಟಿಗೆ ನಾವು ಕಸ್ಟಮರ್ ಕೂಡಿಸ್ಕೋಬೇಕಾದ್ರೆ ಇವೆಲ್ಲ ಟಿಪ್ಸ್ ಇರ್ತಾವೆ. ಆದಷ್ಟು ಬೇಗನೆ ಆ ಬ್ಲೌಸನ್ನು ನೀವು ಸ್ಟಿಚ್ ಮಾಡಿಕೊಟ್ಟಿಂದ ಅವ್ರಿಗೆ ವೇರ್ ಮಾಡಕ್ಕೆ ಹೇಳ್ರಿ. ನೀವು ವೇರ್ ಮಾಡಿಂದ ಅವ್ರಿಗೆ ಕರೆಕ್ಟ್ ಆಯಿತು ಅಥವಾ ಎಲ್ಲರ ಏನಾರ ಹೆಚ್ಚು ಕಡಿಮೆ ಆಗಿದ್ದು ಅಂತಂದ್ರೆ ಅಷ್ಟು ಸರಿ ಮಾಡಿ ಕೊಟ್ಟು ನೀವು ಎಷ್ಟು ಕೊಟ್ಟಟ್ಟು ಕೊಡ್ರಿ ಅಂದ್ರೆ ಒಂದು ರೇಟ್ ಹೇಳಬೇಕು ನೀವು, ಅವ್ರ ಮ್ಯಾಗ ಡಿಪೆಂಡ್ ಆಗಬಾರ್ದು. ಒಂದು ರೇಟ್ ಹೇಳಬೇಕು ನೀವು ಅವ್ರಿಗೆ, ಇಂತಿಷ್ಟು ರೇಟ್ ಅದ ರೀ ಏರಿಯಾದಾಗೆಲ್ಲ, ನಾನು ಈಗ ಬಿಗಿನರ್ ಆಗಿರೋದ್ರಿಂದ, ಅಂದರೆ ಈಗ ನಾನು ಸ್ಟಾರ್ಟ್ ಮಾಡಿರೋದ್ರಿಂದ ಇಷ್ಟು ರೇಟ್ ತೊಗೋತೀನಿ, ಇಷ್ಟು ಕೊಡ್ರಿ ನನಗೆ ಪರವಾಗಿಲ್ಲ ಅಂತ ಅಷ್ಟು ಅಮೌಂಟನ್ನು ಇಸ್ಕೊಂಡು ನೀವು ಜಾಸ್ತಿ ಜ ಕಸ್ಟಮರ್ ಕುಂಡ್ರಸ್ಕೊಳ್ಳೋದು ನೋಡ್ಕೋಬೇಕು. ಜಾಸ್ತಿ ಕಸ್ಟಮರ್ ಕೊಡಾಕತ್ತು ಅಂದ್ರೆ ನೀವು ಜಾಸ್ತಿ ಬ್ಲೌಸ್ ಹೊಲಿಲಾಕತ್ತೀರ ಅಂದ್ರೆ ನಿಮ್ಗೆ ಫಿನಿಶಿಂಗ್ ನೀಟಾಗಿ ಬರ್ತೈತಿ. ಬ್ಲೌಸ್ ಎಲ್ಲಿ ಏನು ತಪ್ಪು ಮಾಡಾಕತ್ತೀರಿ ಆಮೇಲೆ ಎಲ್ಲನೂ ನಿಮ್ಗೆ ಕಾರಣಗಳು ಗೊತ್ತಾಗ್ತಾವೆ. ಅದನ್ನೆಲ್ಲ ಸರಿಪಡಿಸ್ಕೊಂಡು ಹೊಲಿಯೋದ್ರಿಂದ ಅವೆಲ್ಲನೂ ನೀವು ಸರಿಪಡಿಸ್ಕೊಂಡು ಹೊಲಿದ್ರಂತ ನೀವು ಆದಷ್ಟು ಬೇಗನೆ ಇದ್ರೊಳಗೆ ಎಕ್ಸ್ಪೀರಿಯನ್ಸ್ ಆಗ್ತೀರಿ. ಮತ್ತು ಇನ್ನೊಂದು ಏನಂದ್ರೆ ಕಸ್ಟಮರ್ ಕೂಡ ನಿಮ್ಗೆ ಜಾಸ್ತಿ ಕಿರಿಕಿರಿ ಮಾಡಂಗಿಲ್ಲ. ಯಾಕಂತಂದ್ರೆ ಅವರು ನಾವು ಅಮೌಂಟ್ ಕಡಿಮೆ ತೊಗೋತಾ ಇದ್ದಾರೆ, ಈಗ ತಾನೇ ಕಲ್ತಾರ, ಹಿಂಗಾಗಿ ಅಮೌಂಟ್ ಕಡಿಮೆ ತೊಗೋತಾರ ಅವರು, ಏನರ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಾವು ಅಡ್ಜಸ್ಟ್ ಮಾಡ್ಕೋಬೇಕು ಅನ್ನುವಂಥ ಕಸ್ಟಮರ್ನು ಇರ್ತಾರೆ. ಅಂಥವ್ರಿಗೆ ಮತ್ತು ಜಾಸ್ತಿ ಕಿರಿಕಿರಿ ಹೆಂಗೆ ಹೊಲಿದ್ರೂ ಸರಿ ಆಗಂಗಿಲ್ಲ ಅನ್ನುವಂಥ ಕಸ್ಟಮರ್ಗೆ ನೀವು ಹಿಡಿಯೋಕೆ ಹೋಗಬೇಡ್ರಿ. ಯಾಕಂತಂದ್ರೆ ಅದು ನಿಮ್ಗೆ ಮೈಂಡ್ ಡಿಸ್ಟರ್ ಮೈಂಡ ಡಿಸ್ಟರ್ಬೆನ್ಸ್ ಆಗ್ತದೆ. ಹೆಂಗಂತಂದ್ರೆ ಈಗ ನೀವು ಯಾವ ರೀತಿ ಹೊಲಿದ್ರೂ ಅವ್ರು ಸರಿ ಆಗಿಲ್ಲ ಅಂತಾರಲ್ಲ, ಚಲೋ ಆದ್ರೂ ಕೆಲವೊಬ್ರು ಸರಿ ಆಗಿಲ್ಲ ಅನ್ನುವಂಥ ಚಟ ಇರ್ತೈತಿ. ಅಂಥವ್ರಿಗೆ ನಾನು ಹೇಳ್ತೀನಿ, ಆ ಕಸ್ಟಮರ್ ನಿಮಗೆ ಬೇಡವೇ ಬೇಡ, ಅಂಥವ್ರ ಬಟ್ಟೆ ನೀವು ಹಿಡಿಯೋಕೆ ಹೋಗಬೇಡ್ರಿ. ಯಾಕಂತಂದ್ರೆ ನೀವು ಆದಷ್ಟು ನೀವು ಕುಗ್ತೀರಿ. ಯಾಕಂದ್ರೆ ನಮ್ಗೆ ಬ್ಲೌಸ್ಗಳು ಸರಿ ಆಗಂಗಿಲ್ಲ ಆಗ್ಯಾವು, ನಾನು ಸರಿ ಹೊಲಿಲಾಗೀನಿ, ಇನ್ಮ್ಯಾಗ ನನಗೆ ಈ ಕೆಲಸನೇ ಬೇಡ ಅಂತ ಈ ರೀತಿ ಮನಸ್ಸಿನಾಗ ವಿಚಾರ ಬರೋಕೆ ಸ್ಟಾರ್ಟ್ ಆಗ್ತಾವು. ಅಂಥವ್ರ ಕಸ್ಟಮರ್ ಒಂದು ಯಾಕೆ ಅಂಥವ್ರು ಎಷ್ಟು ಬಂದ್ರು ನೀವು ಅಂಥ ಕಸ್ಟಮರ್ ಹಿಡಿಯೋಕೆ ಹೋಗ್ಬೇಡ್ರಿ. ಗುಂಜಿಲ್ಲಾರ್ದವರು, ಕಿರಿಕಿರಿ ಇಲ್ಲಾರ್ದವರು ನೋಡ್ಕೇಶಂದ್ರ ಅವ್ರು ಹಿಡಿದು ಮಾಡಿ ಅವರು ನೀಟಾಗಿ ಆದಷ್ಟು ನೀಟಾಗಿ ಹೊಲ್ಯಾಕ ಟ್ರೈ ಮಾಡಿಕೊಡ್ರಿ, ಟ್ರೈ ಮಾಡಿರಿ, ಆದಷ್ಟು ನೀಟ್ ಹೊಲ್ಯಾಕೆ ಟ್ರೈ ಮಾಡಿರಿ ನೀವು. ಅದೇನಂದ್ರೆ ನಿಮಗೆ ಒಂದು ಕಸ್ಟಮರಿಂದ ಹತ್ತು ಕಸ್ಟಮರ್ ಕೂಡ್ತಾವು. ಮತ್ತು ಇನ್ನೊಂದು ಏನಂದ್ರೆ ರೇಟ್ ಏನಂದ್ರೆ ನೀವು ಕಡಿಮೆ ತೊಗೋಬೇಕಾಗ್ತದೆ, ಅಷ್ಟು ಇಷ್ಟು ಅನ್ಬಾರ್ದು. ರೇಟ್ ಕಡಿಮೆ ತೊಗೊಂಡು ಸ್ಟಿಚ್ ಮಾಡಿಕೊಟ್ರಿ ಅಂದರೆ ಕಸ್ಟಮರ್ ಜಾಸ್ತಿ ಆಗ್ತಾರೆ, ಕೈ ಕೂಡ್ತದೆ, ಎಕ್ಸ್ಪೀರಿಯನ್ಸ್ ಆಗ್ತದೆ ನಿಮಗೆ. ಅವಾಗ ನೀವು ಒಂದು ಲೆವೆಲ್ ಒಳಗೆ ನಿಮ್ಮ ನಿಮಗೆ ಸ್ವಾಭಿಮಾನ ಬೀಳುತ್ತೆ, ನಾನು ಎಷ್ಟು ಬ್ಲೌಸ್ ಕೊಟ್ರು ನೀಟಾಗಿ ಹೊಲಿಬಲ್ಲೆ, ಹೆಂಗೆ ಕೊಟ್ರು ನಾನು ನೀಟಾಗಿ ಹೊಲಿಬಲ್ಲೆ ಅಂಥೇಳಿ ನಿಮ್ಮ ನಿಮಗೆ ಕಾನ್ಫಿಡೆನ್ಸ ಹೆಚ್ಚಾಗ್ತದೆ. ತುಂಬಾ ಡಿಸ್ಟರ್ಬೆನ್ಸ್ ಅದ ಫ್ರೆಂಡ್ಸ್ ಇಲ್ಲಿ, ಸಾರಿ. ಹಿಂಗಾಗಿ ನಾನು ಮತ್ತೆ ಪ್ಲೇಸ್ ಚೇಂಜ್ ಮಾಡಿದೆ, ಈ ಕಡೆ ಬರಬೇಕಾಯ್ತು. ಇದೆ ಅಂತಂದ್ರೆ ಕಸ್ಟಮರ್ ಬಗ್ಗೆ, ಕಸ್ಟಮರು ಈಗ ಫಸ್ಟಿಗೆ ನಾವೊಂದು ಏನು ನಾವು ಸ್ಟಿಚ್ ಮಾಡಿಕೊಡ್ತೀವಲ್ಲ, ಆವಾಗ ಅವ್ರ ಬಾಯಿಯಿಂದ ಮತ್ತೊಬ್ರ ಬಾಯಿ ಹತ್ತು ಮಂದಿ ಕಡೆ ಹೋಗಿ ತುಂಬಾ ನಮ್ಮದು ಬಿಸ್ನೆಸ್ ಅನ್ನೋದು ಇಂಪ್ರೂವ್ಮೆಂಟ್ ಆಗ್ತದೆ. ಫಸ್ಟಿಗೆ ನಾವು ರೇಟ್ ನೋಡಬಾರ್ದು, ಅದು ಕುಂಡ್ರುತನ. ಆಮೇಲೆ ಸ್ವಲ್ಪ ವರ್ಷ ಪ್ರಾಕ್ಟೀಸ್ ಅಂದರೆ ಒಂದು ಸ್ವಲ್ಪ ವರ್ಷ ಇದ್ರೊಳಗೆ ಕೈ ಆಡಬೇಕು ನಮ್ಗೆ, ಒಂದು ಎರಡು ಮೂರು ವರ್ಷ ಅದು ಆಗುತ್ತನ ನಾವು ರೇಟ್ ನೋಡಬಾರ್ದು. ಆಮೇಲೆ ಫುಲ್ ಫಿನಿಶಿಂಗ್ ಬಂದ ನಂತರ ನಾವು ಹೇಳ್ದಷ್ಟು ರೊಕ್ಕ ಕೊಟ್ಟು ಅವ್ರು ಹೊಲಿಸ್ಕೊಂಡು ಹೋಗ್ತಾರೆ. ಅದೇ ಕಸ್ಟಮರೇ. ನೀವು ಹೇಳಿದ ನಾನು ಪ್ರತಿಯೊಂದು ವಿಡಿಯೋದಾಗೂ ನಾನು ಹೇಳೀನಿ, ಫಸ್ಟ್ ನಾನು ಹೊಲ್ಯಾಕತ್ತಿದ್ದೆ ಹನ್ನೆರಡು ರೂಪಾಯಿಂದ.
ಒಂದು ಬ್ಲೌಸಿಗೆ ಹನ್ನೆರಡು ರೂಪಾಯಿ ತೊಗೋತಿದ್ದೆ ಫ್ರೆಂಡ್ಸ್. ಅದೇ ಹನ್ನೆರಡು ರೂಪಾಯಿ ಒಂದು ಬ್ಲೌಸ್ ಅಂದ್ರೆ ಎಷ್ಟು ಖುಷಿ ನಮಗೆ. ಒಂದೊಂದು ಸತಿ ಅಜ್ಜಿಗಳಂತೂ ಹತ್ತೇ ರೂಪಾಯಿ ಕೊಡೋರು. ವಿಚಾರ ಮಾಡ್ರಿ, ನಾನು ಎಷ್ಟು ವರ್ಷ ಆಯಿತು ನಾನು ಹೊಲ್ಯಾಕತ್ತಂತೇಳಿ, ಇಪ್ಪತ್ತು ವರ್ಷ ಆಯಿತು ನಾನು ಹೊಲ್ಯಾಕತ್ತು. ಅಜ್ಜಿಗಳಂತೂ ಹತ್ತೇ ರೂಪಾಯಿ ಕೊಡೋರು, ಹನ್ನೆರಡು ರೂಪಾಯಿ ಅನ್ನೋದ ಬೇರೆದವ್ರು ಕೊಡೋರು. ನಿಜ ನನಗೆ ನೆನೆಸ್ಕೊಂಡ್ರೆ ನನಗೆ ತುಂಬಾ ನೋವು ಬರ್ತೈತಿ. ಹನ್ನೆರಡು ರೂಪಾಯಿಗೆ ಒಂದು ಬ್ಲೌಸ್ ಹೊಲ್ದೆ. ಅವಾಗ ಅವೇ ಬಗ್ಗೆ ನಮಗೆ ಅವೇ ಕೊಡ್ತಾರೋ ಇಲ್ಲೋ ಅಂತಿದ್ವಿ, ಅವೇ ಬ್ಲೌಸ್ಗಳು ಕೇಳಿ ಕೇಳಿ ಇಸ್ಕೊತಿದ್ವಿ. ಆದರೆ ನಾವು ದುಡಿತಾ ಇದ್ದೇವೆ, ಯಾವುದೋ ಕೆಟ್ಟ ಕೆಲಸ ಮೋಸ ಅಂತೂ ಮಾಡ್ತಿದ್ದಿದ್ದಿಲ್ಲ, ದುಡಿತಾ ಇದ್ದೇವೆ. ದುಡಿಯೋದಕ್ಕೋಸ್ಕರ ನಾವು ಕೇಳಿ ಇಸ್ಕೊಂಡ್ರೆ ತಪ್ಪೇನಿಲ್ಲ. ಅದೇ ಹನ್ನೆರಡು ರೂಪಾಯಿ ಬ್ಲೌಸೇ ನಾವು ಐದು ಬ್ಲೌಸ್ ಹೊಲಿದ್ರೆ ಅರವತ್ತು ರೂಪಾಯಿ, ಅರವತ್ತು ರೂಪಾಯಿ ಬರ್ತದೆ ಅಂಥೇಳಿ ನಾವು ಆಶೆಕ್ಕಾಗಿ ಒಂದು ಮುಂಜಾನೆ ಹೊಲ್ಯಾಕ ಕೂತ್ರೆ ಸಂಜೆ ತನಕ ಹೊಲೆಯೋರು ಐದು ಬ್ಲೌಸ್. ಅದು ನಮಗೆ ಮೋಟ್ರದು ಏನೂ ಇದ್ದಿದ್ದಿಲ್ಲ ಫ್ರೆಂಡ್ಸ್. ನನ್ಗೆ ಕಾಲ ಮೇಲೆ ತುಳಿತಿದ್ದೆ, ಐದು ಬ್ಲೌಸು ನನ್ನ ಕಾಲ ಮೇಲೇ ತುಳಿತಿದ್ದೆ. ಫಸ್ಟಿಗೆ ನಾನು ಅಂದ್ರೆ ಐದು ಬ್ಲೌಸು ನಾನು ಕಾಲ ಮ್ಯಾಗೆ ಹೊಲಿದು ಮುಗಿಸ್ತಿದ್ದೆ. ಐದಾದ್ರೆ ಐದು, ಮೂರು, ನಾಲ್ಕು, ನನಗೆ ಎಷ್ಟು ಆಗ್ತಾವಲ್ಲ ಅಷ್ಟು ಬ್ಲೌಸ್ ಹೊಲಿತಿದ್ದೆ ನಾನು. ಬರೀ ಹನ್ನೆರಡು ರೂಪಾಯಿಗೆ ಒಂದು ಬ್ಲೌಸ. ಈ ಸದ್ಯಕ್ಕೆ ನಾನು <laughs> ಎಷ್ಟು ತಗೋತೀನಿ ಎಲ್ಲನೂ ನಿಮ್ಮ ಮುಂದೆ ಹೇಳ್ತೀನಿ. ಅದ್ರ ಅದ್ರ ಬಗ್ಗೆ ನಾನು ಈಗ ವಿಡಿಯೋ ಮಾಡಾಕತ್ತೀನಿ. ಅದಕ್ಕೋಸ್ಕರ ಅಷ್ಟೇ ಕೊಡ್ತಾರ ಇಷ್ಟೇ ಕೊಡ್ತಾರ ಅಂಥೇಳಿ ನೀವು ಹೊಲಿದು ಬಿಡಾಕೆ ಹೋಗ್ಬೇಡ್ರಿ. ಅವ್ರು ಎಷ್ಟನ ಕೊಡಲಿ, ನೀವು ಪ್ರ ಮೊದಲು ಬಂದಷ್ಟು ಈ ಸದ್ದು ನಾವು ಅಮೌಂಟ್ ನೋಡಬಾರ್ದು. ನಮಗೆ ಹೊಲಿಗೆ ಪ್ರಾಕ್ಟೀಸ್ ಆಗೋದು, ನೀಟ್ ಫಿನಿಶಿಂಗ್ ಬರೋದು ನೋಡಬೇಕು. ಆಮೇಲೆ ಅವರು ನಾವು ಹೇಳ್ದಷ್ಟು ರೇಟಿಗೆ ತಾವೇ ಕೊಟ್ಟು ಹೊಲಿಸ್ಕೊಂಡು ಹೋಗ್ತಾರೆ. ಈ ಥರ ವಿಚಾರ ಮಾಡಬೇಡ್ರಿ ಯಾರು. ನಾವು ರೊಕ್ಕಕ್ಕೆ ವಿಚಾರ ಮಾಡಿದೇವೆ ಅಂದ್ರೆ ಒಮ್ಮೆಲೆಗೆ ಧಡಮ್ಮನೆ ನಾವು ರೊಕ್ಕಕ್ಕೆ ವಿಚಾರ ಮಾಡಿದೇವೆ ಅಂದ್ರೆ ಕಸ್ಟಮರ್ ಕೊಡೋದು ತುಂಬಾ ಕಷ್ಟ ಕಷ್ಟ ಆಗುತ್ತೆ. ಒಮ್ಮೆ ನಾವು ಹೆಸರು ಕೆಡಿಸ್ಕೊಂಡಿವಿ ಅಂತಂದ್ರೆ ಕಸ್ಟಮರ್ ಕೊಡೋದು ತುಂಬಾ ಕಷ್ಟ ಫ್ರೆಂಡ್ಸ್, ನೆನಪಿರಲಿ ಇದು. ಮತ್ತು ಇನ್ನೊಂದು ಏನಂದರೆ ಆದಷ್ಟು ನಾವು ಬೇಗನೆ ಹೊಲ್ದು ಕೊಡೋದು, ಮತ್ತು ಆದಷ್ಟು ಇರಲಿ ಕಸ್ಟಮರಿಗೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಇಲ್ಲಿ ಆದಂಥ ಲೆಕ್ಕದೊಳಗೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ನಾವು ಬಿಡೋದು, ಡಿಸ್ಕೌಂಟ್ ಮಾಡೋದು, ಈ ರೀತಿ ಮಾಡೋದ್ರಿಂದ ಕಸ್ಟಮರ್ ಜಾಸ್ತಿ ಆಗ್ತಾರೆ ನಿಮ್ಗೆ. ಬರೀ ಹತ್ತು ಇಪ್ಪತ್ತು ರೂಪಾಯಿ ಮುಖ ನೋಡಿ ನಾವು ಗಿರಾಕಿ ಕೆಡಿಸ್ಕೊಂಡಿವಿ ಅಂದ್ರೆ ಆ ಕಸ್ಟಮರ್ ಇನ್ನೊಮ್ಮೆ ನಮಗೆ ಹೊಳ್ಳೆ ಬರಂಗಿಲ್ಲ, ಒಂದು ರೂಪಾಯಿ ಬಿಡಂಗಿಲ್ಲಕ್ಕಿ ಅಂತ ಬರಂಗೇ ಇಲ್ಲ. ನಾನು ಕಸ್ಟಮರಿಗೆ ಐವತ್ತು ರೂಪಾಯಿ ನೂರು ರೂಪಾಯಿ ಈಗಾದ್ರೂ ಬಿಡ್ತಾನೆ ಇರ್ತೀನಿ. ಎಷ್ಟು ಅಮೌಂಟ್ ಆಗಿರ್ತೈತಲ್ಲ ಅಷ್ಟು ಅಮೌಂಟ್ ಒಳಗೆ ಒಂದು ಐವತ್ತು ನೂರು ಲೆಸ್ ಮಾಡ್ತಾ ಇರ್ತಾರೆ, ಏನೂ ಮಾಡೋಕ್ಕಾಗಂಗಿಲ್ಲ. ಹ್ಞೂ ಅಂದು ಹಾಗೆ ತೊಗೊಂಡು ನಾವು ಸ್ಟಿಚ್ ಮಾಡಿ ಕೊಡ್ತಾ ಇರಬೇಕು. ಬಿಟ್ಟರೆ ಅದನ್ನು ಯಾರೂ ಕೊಡಂಗಿಲ್ಲ ಫ್ರೆಂಡ್ಸ್, ವಿಚಾರ ಮಾಡಿರಿ. ನಾವು ಅಲ್ಲಂತೇಳಿ ಬಿಟ್ಟಿವಿ ಅಂತಂದ್ರೆ ಅಷ್ಟು ಅಮೌಂಟು ನಮಗೆ ಯಾರೂ ಕೊಡಂಗಿಲ್ಲ. ಅದಕ್ಕೋಸ್ಕರ ಹೇಳೋದು, ಯಾವುದೇ ಕ ಕೆಲಸಕ್ಕೂ ತಾತ್ಸಾರ ಮಾಡಬೇಡ್ರಿ, ದಯವಿಟ್ಟು ಕಮ್ ನೀಟಾಗಿ ಸ್ಟಿಚ್ ಮಾಡಿಕೊಡ್ರಿ. ಮತ್ತು ಇನ್ನೊಂದು ಏನಂದ್ರೆ ರೇಟ್ಗಳು ಕೇಳ್ತಿರ್ತೀರಿ. ನಾ ರೇಟ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೊಂದು ಸ್ವಲ್ಪ ನಾನು ಈ ಅಂದರೆ ಬಿಗಿನರ್ಸ್ಗಳಿಗೆ ಒಂದು ಸ್ವಲ್ಪ ಕಿವಿ ಮಾತುಗಳನ್ನ ಹೇಳಿದೆ. ಮತ್ತು ಲೇಟಾಗಿ ಮತ್ತು ರೇಟ್ ಎಷ್ಟೆಷ್ಟು ತೊಗೋಬೇಕು ನಿಮ್ಮ ಏರಿಯಾದಾಗ ಅಂತಂದ್ರೆ, ಈಗ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಬಿಗಿನರ್ಸ್ ಆದ್ರೆ ನೋಡಿ ತೊಗೋಬೇಕು. ಒಂದು ವೇಳೆ ನಮ್ಗೆ ಇಷ್ಟು ವರ್ಷ ಎಕ್ಸ್ಪೀರಿಯೆನ್ಸ್ ಆಗ್ಯದ್ರಿ, ನಾನು ತುಂಬ ಚೆನ್ನಾಗಿ ಹೊಲಿತೀನಿ, ಒಂದು ಎಂಟು ಹತ್ತು ವರ್ಷ ಆಯಿತು ನಾನು ಹೊಲಿಯಾಕತ್ತು, ಚೆನ್ನಾಗಿ ಹೊಲಿತೀನಿ, ನಾನು ರೇಟ್ ಎಷ್ಟು ತೊಗೋಬೇಕು ಅಂದ್ರೆ ಆಲ್ರೆಡಿ ನಿಮ್ಗೆ ರೇಟ್ ಬಗ್ಗೆ ಗೊತ್ತೇ ಇರ್ತೈತಿ. ಮತ್ತು ಇನ್ನೊಂದು ಈ ಈಗ ನೀವು ಎಷ್ಟು ಒಂದು ಸ್ವಲ್ಪ ವರ್ಷ ನಿಮ್ಗೆ ಹೊಲಿಗೆ ಒಳಗೆ ಎಕ್ಸ್ಪೀರಿಯೆನ್ಸ್ ಆಗಿತ್ತು ಅಂದರೆ ಒಂದು ಸ್ವಲ್ಪ ರೇಟ್ ಜಾಸ್ತಿ ಮಾಡ್ಬೋದು. ರೇಟ್ ಜಾಸ್ತಿ ಮಾಡ್ಲಕ್ಕೂ ಒಂದು ಟೈಮ್ ಇರಬೇಕು. ನೀವು ಯಾವಾಗ ಬೇಕಾದ ರೇಟ್ ಜಾಸ್ತಿ ಮಾಡಿದ್ರೆ ಕಸ್ಟಮರ್ ಕೊಡೋಂಗಿಲ್ಲ. ಒಂದು ಸೀಸನ್ ಇರಬೇಕು ಒಂದು, ಅಥವಾ ಇನ್ನೊಂದು ಏನಂದರೆ ಒಂದು ಹಬ್ಬಗಳು, ದೊಡ್ಡ ದೊಡ್ಡ ಹಬ್ಬಗಳು ಬರಬೇಕು ಒಂದು, ಆವಾಗಷ್ಟೇ ನೀವು ರೇಟ್ ಜಂಪ್ ಮಾಡಬೇಕು. ಕುಲ್ಲ ಟೈಮ್ನಾಗ ರೇಟ್ ಜಂಪ್ ಮಾಡಿದ್ರೆ ಯಾರೂ ಕೊಡೋಂಗಿಲ್ಲ, ಕಸ್ಟಮರ್ನು ಕಳ್ಕೊಬೇಕಾಗ್ತದೆ. ನೆನಪಿರಲಿ ಫ್ರೆಂಡ್ಸ್, ಇವೆಲ್ಲನೂ ನಿಮಗೆ ನಾನು ಟಿಪ್ಸ್ ಅಂತ ಹೇಳಾಕತ್ತೀನಿ. ಒಂದು ಟೈಮು ಅಂದ್ರೆ ಒಂದು ಹಬ್ಬದಾಗ ಒಂದು ರೇಟ್ ಜಾಸ್ತಿ ಮಾಡಬೇಕು, ಇಲ್ಲ ಮದ್ವೆ ಸೀಸನ್ ಅವು ಇವು ಈ ಥರದ ಸೀಸನ್ಗಳು ಅವು ಇವು ಬಂದಿರ್ತಾವೆ, ಆ ಟೈಮ್ನಾಗ ರೇಟ್ ಜಾಸ್ತಿ ಮಾಡಬೇಕು, ಕೊಟ್ಟೇ ಕೊಡ್ತಾರೆ. ಅದೇ ಗ್ರಿಪ್ಪೆ ಮುಂದೆ ಸಿಗ್ತದೆ ಅವ್ರಿಗೆ. ಈಗ ನಾನು ನಡುವು ನೋಡ್ರಿ, ಈಗ ಹಬ್ಬದೊಳಗೆ ಹಬ್ಬದೊಳಗೆ ಸೀಸನ್ ಒಳಗೆ ಒಂದು ಐವತ್ತು ರೂಪಾಯಿ ರೇಟನ್ನು ಜಾಸ್ತಿ ಮಾಡಿದೆ ಅನ್ಕೋರಿ. ಈಗ ನನಗೆ ತ್ರೀ ಫಿಫ್ಟಿ ಕೊಟ್ಟು ಅವ್ರು ತೊಗೊಂಡು ಹೋಗಿರ್ತಾರೆ. ನೆಕ್ಸ್ಟ್ ಟೈಮ್ ಹಬ್ಬ ಇರಂಗಿಲ್ಲ, ಅವಾಗ ಏನೋ ಒಂದು ಟೈಮ್ ಇರ್ತೈತಿ, ಹಬ್ಬ ಇರಂಗಿಲ್ಲ, ಹಬ್ಬ ಎಲ್ಲ ಮುಗ್ದಿರ್ತಾವೆ, ಮದ್ವೆ ಸೀಸನ್ಗಳು ಮುಗ್ದಿರ್ತಾವೆ, ಅವ್ರಿಗೆ ಅರ್ಜೆಂಟ್ಲಿ ಬ್ಲೌಸ್ ಬೇಕಾಗಿರ್ತೈತಿ. ಆವಾಗ ನಮ್ಮ ಹತ್ರ ಬಂದವರು ತ್ರೀ ಫಿಫ್ಟಿನೇ ಕೊಟ್ಟು ಸ್ಟಿಚ್ ಮಾಡಿಸ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಫಸ್ಟಿಗೆ ಅವರು ತ್ರೀ ಫಿಫ್ಟಿ ಕೊಟ್ಟಿರ್ತಾರೆ ನಮ್ಗೆ, ಸೆಕೆಂಡ್ ಟೈಮ್ನು ನಮ್ಗೆ ತ್ರೀ ಫಿಫ್ಟಿನೇ ಕೊಡ್ತಾರೆ, ಅಲ್ಲಿ ಕಡಿಮೆ ಕೊಡಲ್ಲ ಅವರು. ಮೊನ್ನೆ ರೇಟ್ ಜಂಪ್ ಮಾಡಿರಿ, ಈಗ ಕಡಿಮೆ ಮಾಡಿರಿ ಅಂತೇಳಿ ಅವಾಗ ಕಡಿಮೆ ಕೊಡಲ್ಲ ಅವರು, ತ್ರೀ ಫಿಫ್ಟಿನೇ ಕೊಡ್ತಾರೆ. ಎಲ್ಲನೂ ಒಂದೊಂದು ನ್ಯಾಕ್ ಇರಬೇಕು ಫ್ರೆಂಡ್ಸ, ಎಲ್ಲನೂ ಒಂದೊಂದು ಟಿಪ್ಸ್ಗಳು ನಾನು ಹೇಳ್ತಾ ಇರ್ತೀನಿ ನಿಮ್ಗೆ, ಅವೆಲ್ಲನೂ ಅಳವಡಿಸ್ಕೋರಿ. ಖಂಡಿತ ನೀವು ಬಿಸ್ನೆಸ್ ಒಳಗೆ ಸಕ್ಸಸ್ ಅನ್ನೋದು ಕಾಣ್ತೀರಿ. ರೇಟ್ ಏನದ ಒಂದು ಏರ್ ರೇಟ್ ಜಂಪ್ ಮಾಡೋದ್ರ ಬಗ್ಗೆ ನಾನು ಹೇಳಿದೆ. ಆಮೇಲೆ ಬಿಗಿನರ್ಸ್ಗಳು ಏನು ರೇಟ್ ತೊಗೋಬೇಕಂತ ಹೇಳಿದೆ, ಅವ್ರವ್ರ ಏರಿಯಾದ ತಕ್ಕಂಗೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ತಗೋರಿ. ಆಮೇಲೆ ಇನ್ನೊಂದು ಏನಂತಂದ್ರೆ ದೊಡ್ಡ ದೊಡ್ಡ ಸಿಟಿ ಒಳಗೆ ದೊಡ್ಡ ದೊಡ್ಡ ಸಿಟಿ ಒಳಗೆ ರೇಟ್ ತುಂಬಾ ಜಾಸ್ತಿ ಅದಾವೆ. ನಾನು ಕೇಳ್ಪಟ್ಟೀನಿ, ನನ್ನ ಕಾ ಸುಮಾರು ಜನ ಕಾಲ್ ಮಾಡ್ತಾ ಇರ್ತಾರೆ, ಹಳ್ಳಿಯವರು ಕಾಲ್ ಮಾಡ್ತಾರೆ, ಸಿಟ್ಯಾನವರು ಕಾಲ್ ಮಾಡ್ತಾರೆ, ಬೆಂಗಳೂರ್ಲಿಂದ ಕಾಲ್ ಮಾಡ್ತಾರೆ. ಎಷ್ಟು ರೇಟ್ ಅದಾವ ಅಂತಂದ್ರೆ ಹಳ್ಳಿ ಒಳಗೆ ಕೇವಲ ಅಸ್ತ್ರ ಹಚ್ಚಿ ಹೊಲಿಲಾಕ ಒಂದೂರ ಇಪ್ಪತ್ತು ಒಂದೂರ ಐವತ್ತು ರೂಪಾಯಿ ಅದಾವು. ಅಸ್ತ್ರ ಇಲ್ಲಾರ್ದು ಅರವತ್ತು ಎಪ್ಪತ್ತು ಈ ರೀತಿ ಅದಾವು. ಮತ್ತೇನದ ಮಿಡಲ್ ಈ ಬಿಜಾಪುರ ಒಳಗೆ ಅದೆಲ್ಲ ತಕ್ಕ ಮಟ್ಟಿಗೆ ರೇಟ್ ಅದಾವ, ಮೂರುನೂರು ಮೂರುವರೆ ನೂರು ನಾಲ್ಕುನೂರು ಈ ರೀತಿ ರೇಟ್ ಅದಾವು. ಮತ್ತು ಬೆಂಗಳೂರು ಒಳಗಂತೂ ಒಂದು ಕಟೋರಿ ಬ್ಲೌಸಿಗೆ ಏಳ್ನೂರು ರೂಪಾಯಿ ಅದಾವೆ. ನನ್ನ ಕಷ್ಟ ನನ್ನ ವೀವರ್ಸ್ ಒಬ್ರು ಕಾಲ್ ಮಾಡಿದ್ರು ನನಗೆ, ಹಿಂಗೆ ಬೆಂಗಳೂರು ಒಳಗೆ ಒಂದು ಕಟೋರಿ ಬ್ಲೌಸಿಗೆ ಏಳ್ನೂರು ಅದ ರೀ, ಮತ್ತು ವಿದೌಟ್ ಲೈನಿಂಗ್ ಏನದ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ತೊಗೋತಾರೆ, ಮತ್ತು ಸಾದಾ ಬ್ಲೌಸಿಗೆ ಫೈವ್ ಹಂಡ್ರೆಡ್ ತೊಗೋತಾರೆ, ಮತ್ತು ಒಂದು ನಾಟ್ ಹಚ್ಚಿ ಕೊಡಾಕದು ಐವತ್ತು ರೂಪಾಯಿ ನೂರು ರೂಪಾಯಿ ಎಕ್ಸ್ಟ್ರಾ ತೊಗೋತಾರೆ. ಇಲ್ಲಿ ತುಂಬಾ ಅದ ರೀ ಹೊಲ್ಗೆ ರೇಟ ಜಾಸ್ತಿ ಅದ ಅಂತ ಹೇಳ್ಕೊತಾರೆ. ಅದು ಅದ್ರ ಮೇಲೆ ಗೊತ್ತು. ಮತ್ತು ನಮ್ಮ ತಂಗಿನೂ ಬೆಂಗಳೂರೊಳಗೆ ಇರೋದ್ರಿಂದ ಅವಳು ಕೂಡ ಹೇಳ್ತಾಳೆ ತುಂಬ ರೇಟ್ ಜಾಸ್ತಿ ಅದ, ಒಂದು ಬ್ಲೌಸಿಗೆ ಏಳ್ನೂರ ಐವತ್ತು ಅದು ಕೊಟ್ಟು ಹೊಲಿಸ್ತಾರೆ ಅವ್ರು. ಹಿಂಗಾಗಿ ನಮ್ಮ ತಂಗಿ ಇಲ್ಲಿ ಬಂದ್ಲಂದ್ರೆ ನನ್ನ ಕಡೆನೇ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡು ಹೋಗ್ತಾಳೆ, ಮತ್ತು ಸಣ್ಣ ತಂಗಿನೂ ಕೂಡ ನನ್ನ ಕಡೆನೇ ಸ್ಟಿಚ್ ಮಾಡಾಕೆ ಕೊಡ್ತಾಳೆ. ಹಿಂಗಾಗಿ ನಾನು ರೇಟನ್ನು ನಮ್ಮ ಕಡೆ ಒಂದು ತಕ್ಕ ಮಟ್ಟಿಗೆ ಅದ, ಹೈ ರೇಟ್ನೂ ಇಲ್ಲ ಕಡಿಮೆ ರೇಟ್ನೂ ಇಲ್ಲ. ಬಿಜಾಪುರ ಅಂತಂದ್ರೆ ನಮ್ದೊಂದು ಸ್ವಲ್ಪ ತಕ್ಕ ಮಟ್ಟಿಗೆ ರೇಟ್ ಅದ. ನಾನೆಲ್ಲ ಯಾವ ಯಾವ್ಯಾವ ಬ್ಲೌಸಿಗೆ ಎಷ್ಟೆಲ್ಲ ರೇಟ್ ತೊಗೋತೀನಿ ಅಂತ ಹೇಳಿದ್ರೆ, ಹಳ್ಳಿ ಒಳಗದೆಲ್ಲ ರೇಟ್ ಜಂಪ್ ಮಾಡ್ಲಕ್ಕ ನಿಮ್ಗೆ ಒಂದು ಟಿಪ್ಸ್ ಹೇಳೀನಿ. ಒಂದು ಕಾರಣಾಂತರದಿಂದ ನೀವು ರೇಟ್ ಜಂಪ್ ಮಾಡಬೇಕು, ಮತ್ತೇನದ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆದಂಗೆ ನೀವು ರೇಟ್ ಜಂಪ್ ಮಾಡ್ಕೋತಾ ಹೋಗಬೇಕು. ಒಮ್ಮೆಗೆ ಸಡನ್ನಾಗಿ ರೇಟ್ ತೊಗೋಬಾರ್ದು ಭಾಳ. ಮತ್ತು ನಾವೇನದ ಇಲ್ಲಿ ತುಂಬಾ ಮಿಡಲ್ ಅಂದ್ರೆ ಮ ಹೇಳಿದ್ನಲ್ಲ ನಿಮಗೆ ಹೈನೂ ಇಲ್ಲ ಲೋನು ಇಲ್ಲ ಅಂತ ಹೇಳಿ. ನಮ್ದು ಎಷ್ಟು ಅದ ಅಂತಂದ್ರೆ ನನ್ನ ಅಸ್ತ್ರ ಬ್ಲೌಸು ಒಂದು ಅಸ್ತ್ರ ಬ್ಲೌಸು ಸ್ಟಿಚ್ ಮಾಡಿಕೊಡ್ಲಿಕ್ಕೆ ನಾನು ತ್ರೀ ಫಿಫ್ಟಿ ತೊಗೋತೀನಿ. ಸಾದಾ ಆಗಲಿ ಕಟೋರಿ ಆಗಲಿ ಮೂರುನೂರ ಐವತ್ತೇ ಫಿಕ್ಸ್ ಇಟ್ಟೀನಿ ನಾನು. ಮತ್ತು ಅಸ್ತ್ರಾದೇನು ಅವ್ರು ಏನರ ಎಕ್ಸ್ಟ್ರಾ ಡಿಸೈನ್ ಹೇಳಿದರು ಅಂದ್ರೆ, ಈಗ ಬ್ಯಾಕ್ ಸೈಡ್ ಅದೆಲ್ಲ ಅವರು ಲೇಸ್ ಹೇಳಿದರು, ಪ್ಯಾಚ್ ಹೇಳಿದರು, ನಾಟ್ ಹೇಳಿದರು ಅಂದ್ರೆ ಅವಕ್ಕೆಲ್ಲ ನಾನು ಎಕ್ಸ್ಟ್ರಾ ತೊಗೋತೀನಿ. ಮತ್ತು ಸ್ಲೀವ್ಸ್ ಎಕ್ಸ್ಟ್ರಾ ಅಂದ್ರೆ ಸ್ಲೀವ್ಸ್ ಯಾವುದೇ ಪಫ್ ಸ್ಲೀವ್ಸ್ ಅವು ಇವು ಹೇಳಿದ್ರೆ ನೂರು ರೂಪಾಯಿ ಜಾಸ್ತಿ ತೊಗೊಂಡಿರ್ತೀನಿ ನಾನು. ಮತ್ತು ಹಿಂದೆ ಕೊರಳು ಅದೆಲ್ಲ ಯಾವ ರೀತಿ ಡಿಸೈನ್ ಹೇಳಿರ್ತಾರಲ್ಲ ಆ ರೀತಿ ಡಿಸೈನ್ ಮೇಲೆ ನಾನು ರೇಟ್ ತೊಗೋತೀನಿ. ಸಾದಾದು ಎಲ್ಲ ನಾನು ಒನ್ನೂರ ಐವತ್ತು ಮತ್ತು ಕಟೋರಿ ಎರಡು ನೂರು ಈ ರೀತಿ ತೊಗೋತೀನಿ. ಅಂದ್ರೆ ಸಾದಾ ಒಳಗೆ ವಿದೌಟ್ ಲೈನಿಂಗ್ ಅಂದ್ರೆ ಇದು ಸಾದಾ ಏನದ ಚೇಂಜಸ್ ಇಟ್ಟಿನ ರೇಟ್ ನಾನು. ಸಾದಾ ಒನ್ನೂರ ಐವತ್ತು, ಕಟೋರಿ ಎರಡು ನೂರು ರೂಪಾಯಿ ಪ್ಲೇನ್ ಬ್ಲೌಸ್ಗಳು ಅಂದ್ರೆ ಅಸ್ತ್ರ ಇಲ್ಲಾರ್ದು. ಅಸ್ತ್ರ ಹಚ್ಚಿದ ಬ್ಲೌಸ್ಗಳು ಕಟೋರಿ ಇರಲಿ ಸಾದಾ ಇರಲಿ ತ್ರೀ ಫಿಫ್ಟಿ. ಮತ್ತು ಇನ್ನೊಂದೇನಂದ್ರೆ ಅವರು ಥ್ರೆಡ್ ಪೈಪಿಂಗ್ ಅದು ಏನರ ಹೇಳಿದ್ರೆ ಫೋರ್ ಹಂಡ್ರೆಡ ಫೋರ್ ಫಿಫ್ಟಿ ಈ ರೀತಿ ತೊಗೋತೀನಿ. ಡ್ರೆಸ್ಗಳೇನದ ಒಂದು ಲೈನಿಂಗ್ ಡ್ರೆಸ್ ಸ್ಟಿಚ್ ಮಾಡಲಿಕ್ಕೆ ನಾನು ಫೈವ್ ಹಂಡ್ರೆಡ್ ರುಪೀಸ್ ತೊಗೊತೀನಿ. ಮತ್ತು ಅದರೊಳಗೆ ಅವರು ಡೆ ಬೇರೆ ಬೇರೆ ಪ್ಯಾಟರ್ನ್ಸ್ ಅದು ಹೇಳಿದ್ರಂದ್ರೆ ಆರುನೂರು ಏಳ್ನೂರು ಈ ರೀತಿ ತೊಗೋತೀನಿ. ಮತ್ತು ಲೆಹಂಗಾ ಬ್ಲೌಸ್ಗಳೆಲ್ಲ ಎಂಟುನೂರು ರೂಪಾಯಿಂದ ಸ್ಟಾರ್ಟ್ ಅದ. ಲೆಹಂಗಾ ಬ್ಲೌಸ್ ಒಂದು ಸೀರೆ ಒಳಗೆ ಸ್ಟಿಚ್ ಮಾಡಿಕೊಡ್ಬೇಕಾದ್ರೆ ಎಂಟುನೂರು ರೂಪಾಯಿಂದ ಸ್ಟಾರ್ಟ್ ಅದ. ನಾನು ಅಷ್ಟು ತೊಗೊತೀನಿ. ತುಂಬ ಜನ ರೇಟ್ ಕೇಳ್ತಾ ಇರ್ತೀರಿ ನನಗೆ, ಎಷ್ಟು ತೊಗೋಬೇಕ್ರಿ ಎಷ್ಟು ತೊಗೋಬೇಕ್ರಿ, ನೀವು ಎಷ್ಟು ತೊಗೋತೀರಿ ಅಂತೆ. ನಾನು ಇಷ್ಟೆಲ್ಲ ಹೇಳಕತ್ತೀನಿಲ್ಲ ಅಷ್ಟು ತೊಗೊತೀನಿ. ಗೌನ್ಗಳು ಸ್ಟಿಚ್ ಮಾಡಲಿಕ್ಕೆ ಒಂದು ಸಾರಿ ಒಳಗೆ ಗೌನ್ ಸ್ಟಿಚ್ ಮಾಡಲಿಕ್ಕೆ ನಾನು ತೌಸಂಡ್ ರುಪಿಯಿಂದನೇ ಸ್ಟಾರ್ಟ್ ಮಾಡ್ತೀನಿ, ಅಂದ್ರೆ ಒಂದು ಸಾವಿರ ರೂಪಾಯಿಂದನೇ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಎಂಬ್ರಾಯ್ಡ್ರಿ ಬ್ಲೌಸ್ಗಳು ವರ್ಕ್ ಹಾಕಲಿಕ್ಕೆ ನಾನು ಸ್ಟಾರ್ಟಿಂಗ್ ತ್ರೀ ಫಿಫ್ಟಿ ಅದ. ಬೇಕಿದ್ರೆ ನೀವು ಯಾರೇ ನಮಗೆ ಎಂಬ್ರಾಯ್ಡ್ರಿ ಬ್ಲೌಸ್ಗಳು ವರ್ಕ್ ಹಾಕಲಿಕ್ಕೆ ನೀವು ಕಳಿಸ್ಬೋದು ನನಗೆ. ಸ್ಟಾರ್ಟಿಂಗೇ ಮುನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಅದ. ಹನ್ನೆರಡು ನೂರು, ಹದಿನೈದು ನೂರು, ಹದಿನೆಂಟು ನೂರು, ಎರಡು ಸಾವಿರ ಈ ರೀತಿ ಡಿಸೈನ್ಗಳು ಅದಾವು ಮಷಿನ್ ಎಂಬ್ರಾಯ್ಡ್ರಿ ರೇಟ್ ಒಳಗೆ. ನೀವು ಬೇಸಿಕ್ನೇ ಹಾಕಿಸ್ಕೋಬೇಕು, ನಮ್ಗೆ ಸಿಂಪಲ್ ಡಿಸೈನ್ ಹಾಕ್ಕೊಡ್ರಿ ಅಂದ್ರೆ ಮೂರುವರೆ ನೂರು ರೂಪಾಯಿದಾಗ ನಾವು ಒಂದು ಬ್ಲೌಸನ್ನು ನಿಮಗೆ ಮಷಿನ್ ಎಂಬ್ರಾಯ್ಡ್ರಿ ಹಾಕಿ ಕೊಡ್ತೀನಿ. ಸ್ಟಿಚ್ ಮಾಡಲಿಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಫ್ರೆಂಡ್ಸ್. ಮಷಿನ್ ಎಂಬ್ರಾಯ್ಡ್ರಿ ಹಾಕಿದ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಲಿಕ್ಕೆ ಫೋರ್ ಹಂಡ್ರೆಡು. ಆಮೇಲೆ ಆರಿ ವರ್ಕ್ ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಸಿಂಪಲ್ ರೌಂಡ್ ನೆಕ್ ಇದ್ದಿದ್ದು ಫೈವ್ ಹಂಡ್ರೆಡು. ಅದರೊಳಗೆ ನೀವು ಡಿಸೈನ್ ಅದು ಇದ್ದು ಅಂದ್ರೆ ಕಟ್ ವರ್ಕ್ ಅವು ಇವು ಇದ್ದು ಅಂದ್ರೆ ಎಂಟುನೂರು ಸಾವಿರ ತನಕ ನಾನು ಒಂದು ಬ್ಲೌಸಿಗೆ ಸ್ಟಿಚ್ ಮಾಡಿಕೊಡ್ತೀನಿ. ಸಾರಿ ಪಿಕೋ ಫಾಲ್ ಅನ್ನೋದು ಎಂಬತ್ತು ರೂಪಾಯಿ, ಪಿಕೋ ಬರೀ ಪಿಕೋ ಅಂತಂದ್ರೆ ಇಪ್ಪತ್ತು ರೂಪಾಯಿ. ಇಷ್ಟೆಲ್ಲ ರೇಟ್ಗಳು ನಾನು ಈ ಸದ್ಯಕ್ಕೆ ತೊಗೋತಾ ಇದ್ದೀನಿ. ಯಾಕಂದ್ರೆ ಈ ಸದ್ಯಕ್ಕೆ ಇಷ್ಟು ರನ್ನಿಂಗ್ ಅದ, ಬಿಜಾಪುರ ಒಳಗೆ ಇಷ್ಟು ರನ್ನಿಂಗ್ ಅದ. ಇದ್ರಕ್ಕೆ ಬೇರೆ ಏರಿಯಾದಾಗ ಇದ್ರಕ್ಕೆ ಕಡಿಮೆನೂ ತೊಗೊಳ್ಳೋರು ಅದಾರ, ಹೆಚ್ಚು ತೊಗೊಳ್ಳೋರು ಅದಾರ. ನಂದು ಶಾಪ್ ಇಲ್ಲ ಫ್ರೆಂಡ್ಸ್, ನಾನು ಮನೆಯೊಳಗೆ ಸ್ಟಿಚ್ ಮಾಡ್ತೀನಿ. ಶಾಪ್ ಯಾವುದೇ ಕಾರಣಕ್ಕೂ ನನಗೆ ಹೊರಗಡೆ ಹೋಗಿ ಸ್ಟಿಚ್ ಮಾಡ್ಲಿಕ್ಕೆ ಆಗೋದು. ಯಾಕಂದ್ರೆ ನಾನು ಆನ್ಲೈನ್ ಕ್ಲಾಸ್ಗಳೆಲ್ಲ ತೊಗೊಳೋದ್ರಿಂದ ನನಗೆ ಇದು ಏನು ಹೊರಗಿನ ರೂಮ್ ಅದಲ್ಲ, ಮನೆ ಹಾಲ್ ಏನದಲ್ಲ, ಇದನ್ನೇ ನಾನು ಪೂರ್ತಿಯಾಗಿ ನನ್ನ ಹೊಲಿಗೆ ಕ್ಲಾಸ್ನೇ ಆಗಿ ತೊಗೊಂಬಿಟ್ಟಿನಿ. ಇದು ನೀವೆಲ್ಲ ಜಾಸ್ತಿ ಫಸ್ಟಿಗೆ ನೀವು ಜಾಸ್ತಿ ಅಮೌಂಟ್ ನೋಡಿಕೊಂಡು ಗಿ ಕಸ್ಟಮರ್ನ ಹಾಳು ಮಾಡ್ಕೋಬೇಡ್ರಿ. ಯಾಕಂದ್ರೆ ಒಮ್ಮೆ ಕಸ್ಟಮರ್ಕು ಹೋದ್ರಂತಂದ್ರೆ ಕುಂದ್ರದ್ದು ತುಂಬಾ ಕಷ್ಟ ಆಗ್ತದೆ. ಬಿಗಿನರ್ಸ್ ಇರ್ತಿರಲ್ಲ, ನೋಡಿ ರೇಟ್ ತೊಗೋರಿ. ಆದಷ್ಟು ನಿಮ್ಗೆ ಪ್ರಾಕ್ಟೀಸ್ ಆಗಲಿ ಅನ್ನೋ ಮನೋಭಾವ ಇರಲಿ. ಯಾಕಂದ್ರೆ ನಾನು ಆದಷ್ಟು ಬೇಗನೆ ಆದಷ್ಟು ಬ್ಲೌಸ್ಗಳು ಸ್ಟಿಚ್ ಮಾಡೋದ್ರಿಂದ ನಿಮ್ಗೆ ಅಲ್ಲಿ ಹೆಚ್ಚು ಹೆಚ್ಚು ಅನುಭವಗಳಾಗ್ತಿರ್ತಾವೆ. ಅದನ್ನು ನೋಡಿ ನೀವು ತಿದ್ಕೋತೀರಿ, ಎಲ್ಲಿ ಏನು ಹೆತ್ತೆ ಎಲ್ಲಿ ಅಳತೆ ಹೆಚ್ಚಾದ್ರೆ ಕಡಿಮೆ ಆದ್ರೆ ಹೆಂಗೆ ಬ್ಲೌಸ್ ಬರ್ತೈತಿ ಪ್ರತಿಯೊಂದು ನಿಮಗೆ ಅಲ್ಲಿ ಅನುಭವ ಆಗ್ತಿರ್ತಾವೆ. ನಾವು ಹೇಳೋದಕ್ಕಿಂತ ನೀವು ಓನಾಗಿ ಅನುಭವ ಮಾಡ್ಕೋತಿರಲ್ಲ ಬ್ಲೌಸ್ ಒಳಗೆ ತುಂಬಾ ಇಂಪಾರ್ಟೆಂಟ್ ಅದ, ಅದರಿಂದ ನೀವು ಪರ್ಫೆಕ್ಟ್ ಆಗ್ತೀರಿ. ಅದಕ್ಕೋಸ್ಕರ ನಾನು ಹೇಳೋದು. ಆಮೇಲೆ ಎಷ್ಟು ನಾವು ಬ್ಲೌಸ್ಗಳನ್ನ ಬಿಚ್ಚಿ ಸ್ಟಿಚ್ ಮಾಡ್ತೀವಲ್ಲ, ಅಂದರೆ ತಪ್ಪಿದಲ್ಲಿ ಎಷ್ಟು ತಪ್ಪಿ ನಾವು ಮತ್ತೆ ಅದನ್ನು ಬಿಚ್ಚಿ ಹೊಲಿತೀವಲ್ಲ, ಜಾಸ್ತಿ ಎಕ್ಸ್ಪೀರಿಯೆನ್ಸ್ ಆಗ್ತದೆ ಅವರಿಗೆ. ನಾನು ಸ್ಟಾರ್ಟಿಂಗ್ ಹಾಗೆ ಮಾಡ್ತಿದ್ದೆ, ಬ್ಲೌಸ್ಗಳು ಕ್ಲಾಸ್ನಾಗ ಹೊಲಿಯೋದು, ಮನೆಗೆ ಬಂದು ಬಿಚ್ಚೋದು, ಈ ರೀತಿ ಮಾಡ್ತಿದ್ದೆ. ಅಂದರೆ ನನಗೆ ಬರ್ತಿದ್ದಿಲ್ಲ ಅಷ್ಟು ಸರಿಯಾಗಿ. ನಾವು ಬಿಚ್ಚಿ ಹೊಲಿತೀವಲ್ಲ, ಜಾಸ್ತಿ ಎಕ್ಸ್ಪೀರಿಯೆನ್ಸ್ ಆಗ್ತದೆ ನಮ್ಗೆ. ಎಲ್ಲಿ ತಪ್ಪುಗಳು ಮಾಡ್ತೀವಲ್ಲ ಅವೆಲ್ಲ ನಮ್ಗೆ ಕಂಪ್ಲೀಟಾಗಿ ಗೊತ್ತಾಗ್ತದೆ. ಅದಕ್ಕೋಸ್ಕರ ಹೇಳೋದು, ರೇಟನ್ನು ನೋಡಿ ತಗೋರಿ. ನೀವು ರೇಟ್ ಮೇಲೆ ಅವಲಂಬನೆ ಆಗಬೇಡ್ರಿ ದಯವಿಟ್ಟು. ಬಿಗಿನರ್ಸ್ ಇದ್ರಿ ಅಂದರೆ ನೋಡಿ ತಗೋರಿ. ಮತ್ತು ಇನ್ನೊಂದು ಏನಂದರೆ, ಈ ಸದ್ ನಾವು ಹೊಲ್ಯಾಕತ್ತ ಎಂಟು ಹತ್ತು ವರ್ಷ ಆತ್ರಿ, ರೇಟ್ ಅಷ್ಟು ಕೊಡಲ್ರು, ಅಷ್ಟು ಕಮ್ಮಿ ಕೊಡ್ತಾರೆ, ಹಂಗೆ ಹಿಂಗೆ ಏನಾರ ಹೇಳ್ತಿರ್ತಾರಲ್ಲ, ನೀವು ತಕ್ಕ ಮಟ್ಟಿಗೆ ರೇಟ್ ತಗೋರಿ. ಅಷ್ಟು ಕಡಿಮೆನೂ ತೊಗೋಬಾರ್ದು, ಅಷ್ಟು ಹೆಚ್ಚಿಗೂ ತೊಗೋಬಾರ್ದು. ಯಾಕಂದ್ರೆ ನೀವು ಶ್ರಮಪಟ್ಟು ಹೊಲಿತಾ ಇರ್ತೀರಿ, ಅದು ಶ್ರಮಕ್ಕೊಂದು ಬೆಲೆ ಬೇಕು. ರೇಟನ್ನು ನೋಡಿ ತಗೋರಿ. ಮತ್ತು ಗುಂಜು ಗಿರಾಕಿ ಹೇಳ್ತೀನಲ್ಲ ನಾನು ನಿಮ್ಗೆ, ತಲೆ ತಿನ್ನೋ ಗಿರಾಕಿ ಇರ್ತಾವೆ ಕೆಲವೊಂದು, ತಲೆ ತಿನ್ನೋ ಗಿರಾಕಿ ಅಂಥವ್ದ್ರ ಮಾತ್ರ ಹಿಡಿಬೇಡ್ರಿ. ಯಾಕಂದ್ರೆ ಮಾನಸಿಕವಾಗಿ ಅವರು ಕುಗ್ಗಿಸ್ತಾರೆ. ಯಾಕಂದ್ರೆ ಹಂಗಾಯ್ತು ಹಿಂಗಾಯ್ತು ಅನ್ನೋದ್ರಿಂದ ಎಷ್ಟೋ ಮೈಂಡ್ ಡಿಸಪ ನಮ್ಗೆ ಫಸ್ಟಿಗೆ ಎಂಥ ಟೇಲರ್ ಈಗ ಬಿಗಿನರ್ಸ್ಗಳಿಗೆ ಬ್ಲೌಸ್ ನೀವು ಹೊಲ್ದು ಕೊಟ್ರಿ, ಅವ್ರು ಹಾಕೊಂಡು ನೋಡುತನ ನಿಮ್ಗೆ ಸಮಾಧಾನ ಇರಂಗಿಲ್ಲ, ಅದು ಹೆಂಗಾಗಿದೋ ಏನು ಸುದ್ದಿ ಏನು ಹೇಳ್ತಾರೋ ಏನು ಅಂಥೇಳಿ. ಬರೇ ಬ್ಲೌಸ್ ನಾವು ಸ್ಟಿಚ್ ಮಾಡಿ ಕೊಟ್ಟಿವಿ ಅಂತಂದ್ರೆ ಅದ್ರ ಕೆಲಸ ಮುಗಿಯಂಗಿಲ್ಲ. ಅವ್ರು ಹಾಕೊಂಡು ನೋಡು ತನಕನೂ ನಮಗೆ ಸಮಾಧಾನ ಇಲ್ಲ. ಅವ್ರು ಹಾಕೊಂಡು ನೋಡಿಂದ ಚಲೋ ಆಗ್ಯದ ಅಂದಾಗೆ ಅದ್ರ ಕೆಲಸ ಕಂಪ್ಲೀಟ್ ಆದಂಗೆ ಅರ್ಥ. ಒಂದೇನಂದ್ರೆ ನೀವು ಬ್ಲೌಸ್ ಫಿನಿಶಿಂಗ್ ಆಗಿ ನೀಟಾಗಿ ಮೈಯಾಗ ಕಟ್ಟಿದಂಗೆ ಹೊಲ್ಯಾಕತ್ರಿ ಅಂತಂದ್ರೆ ನೀವು ಹೇಳ್ದಷ್ಟು ರೊಕ್ಕನ ಕೊಡ್ತಾವ ಅವ್ರು. ನಿಮ್ಮ ಏರಿಯಾದಾಗ ಎಷ್ಟೇ ಇರಲಿ ಅದು ಅಮೌಂಟ, ನೀವು ಎಷ್ಟು ಹೇಳ್ತಿರಲ್ಲ ಅಷ್ಟನ್ನು ಕೊಟ್ಟು ಹೊಲಿಸ್ಕೊಂಡು ಹೋಗ್ತಾರೆ ಅವರು. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ, ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸ್. ನಾನಿವತ್ತು ಎಷ್ಟೇ ಹೇಳಿ ಮೂರುನೂರ ಐವತ್ತು ರೂಪಾಯಿ ಇದ್ದಿದ್ದ ಕಸ್ಟಮರ್ ಈ ಸದ್ ನಾಲ್ಕುನೂರು ರೂಪಾಯಿ ನಾನು ಹೇಳಿ ಕಣ್ಣು ಮುಚ್ಚಿ ಹೊಲಿಸ್ಕೊಂಡು ಹೋಗ್ತಾರೆ. ಇಷ್ಟೇ ಹಾಕ್ರಿ ಅಂತ ಕೇಳಂಗಿಲ್ಲ, ಅಂಥ ಕಸ್ಟಮರ್ ಅದಾರ ನಾನು ಇನ್ನೂವರೆಗೆ ಆದರೂ ಅಷ್ಟು ಬೆಸ್ಟ್ ಕಸ್ಟಮರ್ ಅದಾರ. ಒಬ್ಬರು ಕಸ್ಟಮರ್ ಅಂತೂ ಹೇಳ್ತೀನಿ ನಾನು, ಅವ್ರು ಒಮ್ಮಲ್ಗೆ ಬಟ್ಟೆ ಹಾಕಿದ್ರು ಅಂದ್ರೆ ನಾಲ್ಕು ಸಾವಿರ ಐದು ಸಾವಿರ ಈ ರೀತಿ ಬಿಲ್ ಮಾಡಿಸ್ತಾರೆ. ಅಂದ್ರೆ ಒಂದು ಎರಡು ಬ್ಲೌಸ್ ಕೊಡಂಗಿಲ್ಲ ಅವರು, ಒಮ್ಮಲ್ಗೆ ಒಂದು ಹತ್ತು ಹನ್ನೆರಡು ಹದಿನೈದು ಇಪ್ಪತ್ತು ಈ ರೀತಿ ಬ್ಲೌಸ್ ಕೊಟ್ಟು ಹೋಗಿರ್ತಾರೆ. ಅವೆಲ್ಲ ಬ್ಲೌಸ್ ಸ್ಟಿಚ್ ಮಾಡೋದ್ರೆ ನಂಗೆ ಸಾಕಾಗಿ ಕೆಲವೊಮ್ಮೆ ಬೇಜಾರಾಗಿಬಿಡುತ್ತೆ. ಸ್ಟಿಚ್ ಮಾಡಿ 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 ಬೇಜಾರಾಗಿಬಿಟ್ಟಿರ್ತೈತೆ. ಮತ್ತು ಎಲ್ಲನೂ ಡಿಸೈನ್ ಬ್ಲೌಸ್ಗಳು ಹೊಲಿಸ್ಕೋತಾರೆ ಅವರು. ಆ ಕಸ್ಟಮರ್ಗೂ ಕೂಡ ಅವ್ರು ಬಂದಾಗ ಒಮ್ಮೆ ನಾನು ವಿಡಿಯೋದಾಗ ತೊಗೋಬೇಕಂತ ಮಾಡೀನಿ, ಯಾವ ರೀತಿ ಬ್ಲೌಸ್ ಕುಂದಿರ್ತಾವೆ ಏನು ಸುದ್ದಿ ಅಂತ ನೋಡೋಣ, ಯಾವಾಗ ಆಗ್ತದೆ ಗೊತ್ತಿಲ್ಲ. ಅವ್ರು ಬಂದಾಗ ಹ್ಞೂ ಅನ್ಬೇಕು, ಅವರು ಬ್ಯುಸಿ ಇರ್ತಾರೆ, ನಾನು ಬ್ಯುಸಿ ಇರ್ತೀನಿ, ವೀಡಿಯೋ ಮಾಡೋಕ್ಕಾಗಂಗಿಲ್ಲ. ಅವ್ರು ಬಂದು ಬ್ಲೌಸ್ ಒಯ್ಯುದ್ರಾಗೇ ಟೈಮ್ ಹೋಗಿಬಿಟ್ಟಿರ್ತೈತಿ. ಹಿಂಗಾಗಿ ನಾನು ಒಂದು ಸತಿ ವೀಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ. ನಾನು ಎಷ್ಟು ಹೇಳಿದ್ರೂ ಕೊಟ್ಟು ಹೊಲಿಸ್ಕೊಂಡು ಹೋಗುವಂಥ ಕಸ್ಟಮರ್ ಅದಾರ. ಫಸ್ಟಿಗೆ ಹನ್ನೆರಡು ರೂಪಾಯಿ ತೊಗೋತಿದ್ದೆ ನಾನು ಒಂದು ಬ್ಲೌಸಿಗೆ. ಈಗ ಒಂದು ಬ್ಲೌಸಿಗೆ ನಾನು ಮೂರುವರೆ ನೂರು ನಾಲ್ಕುನೂರು ರೂಪಾಯಿ ಒಂದು ಬ್ಲೌಸಿಗೆ ನಾನೀಗ ಮೂರುನೂರಿಂದ ನಾಲ್ಕುನೂರು ರೂಪಾಯಿ ಸರಳ ತೊಗೋತೀನಿ. ನೋಡಿರಿ ಎಷ್ಟು ಡಿಫ್ರೆನ್ಸ್ ಅದು, ಇಪ್ಪತ್ತು ವರ್ಷ ಒಳಗೆ ಎಷ್ಟೆಲ್ಲ ಚೇಂಜಸ್ ಆಗ್ಯದ ಅಂಥೇಳಿ. ಎಷ್ಟು ಬ್ಲೌಸ್ ನಾನು ಹೊಲ್ದಿರ್ಬೇಕಂತ ವಿಚಾರ ಮಾಡಿರಿ. ಯಾಕಂದ್ರೆ ಹನ್ನೆರಡು ರೂಪಾಯಿಂದ ನಾನೀಗ ಈ ಮೂರುವರೆ ನೂರು ನಾಲ್ಕುನೂರು ತನಕ ಬಂದೀನಿ ಅಂತಂದ್ರೆ ನಾನು ಬ್ಲೌಸ್ಗಳು ಎಷ್ಟು ಹೊಲ್ದಿರಬೇಕು.
ಸಾಕಷ್ಟು ಬ್ಲೌಸ್ಗಳು ಸ್ಟಿಚ್ ಮಾಡೀನಿ, ಸಾಕಷ್ಟು ಈ ಬ್ಲೌಸ್ ಒಳಗೆ ಜರ್ನಿ ಒಳಗೆ ನನಗೆ ಅನುಭವ ಆಗ್ಯದ. ಅದಕ್ಕೋಸ್ಕರ ನಾನು ಹೇಳೋದು, ನೋಡಿ ನೀವು ರೇಟ್ ತೊಗೊಂಡು ಸ್ಟಿಚ್ ಮಾಡಿರಿ. ನಮ್ಮ ಕಡೆ ಎಷ್ಟದ ಅಷ್ಟು ರೇಟ ನಾನು ನೀವು ಒಮ್ಮಲ್ಗೆ ಹಳ್ಳಿ ಒಳಗೆ ತೊಗೊಂಡ್ರೆ ನಡೆಯಂಗಿಲ್ಲ. ಈ ಬೆಂಗಳೂರೊಳಗೆ ಎಷ್ಟದ ಅಷ್ಟು ರೇಟ್ ನಾ ತೊಗೊಂಡ್ರೆ ನಡೆಯಂಗಿಲ್ಲ. ಈಗ ಅಲ್ಲಿ ಬೆಂಗಳೂರೊಳಗೆ ಎಷ್ಟದ ಅಂದ್ರೆ ಏಳ್ನೂರು ಏಳುವರೆ ನೂರು ಅದ, ಅದೇ ರೇಟೇ ನಾ ಇಲ್ಲಿ ತೊಗೊಂಡ್ರೆ ನಡೆಯಂಗಿಲ್ಲ ಫ್ರೆಂಡ್ಸ್. ಏಳ್ನೂರು ಎಂಟುನೂರು ತೊಗೊಂಡ್ರೆ ನಡೆಯಲ್ಲ. ಇಲ್ಲಿ ನಮ್ಮ ಕಡೆ ಎಷ್ಟದ ಅಷ್ಟನ್ನೇ ತೊಗೋಬೇಕು. ಈಗ ನಾನು ಮೂರುವರೆ ನೂರು ನಾಲ್ಕುನೂರು ತೊಗೋತೀನಿ ಅಂಥೇಳಿ ನೀವು ಹಳ್ಳಿ ಒಳಗೆ ನೀವು ಮೂರುವರೆ ನೂರು ನಾಲ್ಕುನೂರು ಹೇಳಿದ್ರೆ ಅಷ್ಟು ಕೊಡಂಗಿಲ್ಲ. ನಿಮ್ಮ ಕಡೆ ಎಷ್ಟು ಏರಿಯಾದಾಗ ಎಷ್ಟದ ನೀವು ಅಷ್ಟೇ ತೊಗೋಬೇಕು. ಓಕೆ, ನಾನು ರೇಟಿನ ಬಗ್ಗೆ ನಿಮಗೆಲ್ಲಾನು ನೀಟಾಗಿ ಹೇಳ್ಕೊಟ್ಟಿನಿ ಅಂದ್ಕೊಂಡೀನಿ. ನಾನು ಎಷ್ಟು ತೊಗೋತೀನಿ ಅನ್ನೋದನ್ನು ಹೇಳ್ಕೊಟ್ಟಿನಿ ಅಂದ್ಕೊಂಡೀನಿ. ಓಕೆ ಫ್ರೆಂಡ್ಸ, ನಿಮ್ಗೆ ಯಾವ ರೀತಿ ವಿಡಿಯೋಗಳು ಬೇಕು ಆದಷ್ಟು ಕಮೆಂಟ್ ಮಾಡಿ ಹಾಕ್ರಿ. ನಾನಿನ್ನು ರೆಗ್ಯುಲರ್ ಆಗಿ ವಿಡಿಯೋಗಳು ಹಾಕೋಕೆ ಟ್ರೈ ಮಾಡ್ತೀನಿ. ಯೂಟ್ಯೂಬಿಗೆ ಇಷ್ಟು ದಿನ ನಾನು ತುಂಬಾ ಗ್ಯಾಪ್ ಕೊಟ್ಟಿದ್ದೆ, ಇನ್ನು ಮುಂದೆ ಗ್ಯಾಪ್ ಕೊಡೋಂಗಿಲ್ಲ. ನಾನು ರೆಗ್ಯುಲರ್ ಆಗಿ ವಿಡಿಯೋ ಹಾಕ್ತಾ ಇರ್ತೇನೆ. ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಕಮೆಂಟ್ ಮಾಡಿ ಹೇಳ್ರಿ, ಅದೇ ಥರ ವಿಡಿಯೋಸ್ನ ನಾನು ಹಾಕ್ಲಕ್ಕ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.